ಸಾಕಾಗಲ್ಲ.
ಏ ಅದು ಎಷ್ಟೋ ಬಂದಲ್ಲಿ ಹಾಂ
ನೀವು ಮಾತಾಡಿ ಸರ್, ನಾನು ಎಡಿಟ್ ಮಾಡ್ತೀನಿ. ನೀವು ಮಾತಾಡಿ, ಆರಾಮಾಗಿ ಮಾತಾಡಿ, ಎಡಿಟ್ ಮಾಡ್ತೀನಿ.
ನಾಗಮೋಹನ್ ದಾಸ್ ಅವರ ವರದಿ ಒಳ ಮೀಸಲಾತಿ ಕುರಿತಂತೆ ಈಗಾಗಲೇ ಸರ್ಕಾರಕ್ಕೆ ಸಲ್ಲಿಕೆಯಾಗಿದೆ. ಅದರ ಮೂಲಕ ಮತ್ತೆ ದಲಿತರ ಒಳಗಡೆ ಒಳ ಮೀಸಲಾತಿ ಜಾರಿಗೆ ಬರುತ್ತೋ ಇಲ್ಲವೋ ಅನ್ನುವಂಥ ಅನುಮಾನಗಳ ಹುತ್ತ ಕೂಡ ಬೆಳೆಯೋಕ್ಕೆ ಶುರುವಾಗಿದೆ. ಕಾರಣ ಏನು ಅಂತ ಹೇಳಿದ್ರೆ, ಇದುವರೆಗೆ ಮೀಸಲಾತಿಯ ಹೆಚ್ಚು ಭಾಗವನ್ನು ತಿಂದಂಥ ಜನ ವರ್ಗವೇ ಮತ್ತೆ ಅದೇ ರೀತಿ ಹೆಚ್ಚು ಪಾಲನ್ನು ತಿನ್ನುವ ಒಂದು ಹುನ್ನಾರವನ್ನು ಇನ್ನು ಮುಂದಾದ್ರೂ ಹಾಗೆ ಮುಂದುವರಿಸಬಹುದೇ ಅನ್ನುವ ಪ್ರಯತ್ನದಲ್ಲಿ ಆ ಜನವರ್ಗ, ಈಗಾಗಲೇ ಮೀಸಲಾತಿಯನ್ನು ಕಬಳಿಸಿದಂಥ ಜನವರ್ಗ ಅದೇ ಹುನ್ನಾರದಲ್ಲಿ ಅದೇ ಪಿತೂರಿಗಳಲ್ಲಿ ತೊಡಗಿಸಿದಂತೆ ಕಾಣಿಸ್ತಾ ಇದೆ. ಇದರಿಂದ ನಿಜಕ್ಕೂ ಆತಂಕ ಉಂಟಾಗ್ತಾ ಇದೆ. ಅದರಲ್ಲೂ ದಲಿತರು ಇಡೀ ಕರ್ನಾಟಕ ದಲಿತ ಚಳುವಳಿಯ ಮೂಲಕ ಇಡೀ ಕರ್ನಾಟಕದ ಎಲ್ಲ ಶೋಷಿತ ದಲಿತ ಅಸ್ಪೃಶ್ಯ ದಲಿತರು ಮತ್ತು ಶೋಷಣೆಗೆ ಒಳಗಾದಂಥ ಇಡೀ ಸಮಾಜವನ್ನು ಸಂಘಟನೆ ಮಾಡಿದಂಥ ಅವರಿಗೆಲ್ಲರಿಗೂ ನಾಯಕತ್ವವನ್ನು ಕೊಟ್ಟಂಥ ದಲಿತ ಚಳವಳಿಗಾರರು ಇರುವಂಥ ಕರ್ನಾಟಕದಲ್ಲಿ ಒಳ ಮೀಸಲಾತಿ ಹಂಚಿಕೊಂಡು ಉಣ್ಣುವ ಈ ಒಂದು ಪ್ರಸ್ತಾವನೆಗೆ ಈ ರೀತಿಯ ವಿರೋಧವನ್ನು ಒಡ್ತಾ ಇರೋ ಅಂಥ ಸ್ಥಿತಿ ಇದೆಯಲ್ಲ, ಇದನ್ನು ನೋಡ್ತಾ ಪ್ರಜ್ಞಾವಂತ ದಲಿತರು, ದಲಿತ ಚಳವಳಿಯನ್ನು ಕಟ್ಟದಂಥ ಎಲ್ಲ ವೈಚಾರಿಕ ಪ್ರಜ್ಞಾವಂತ ಸೋಕಾಲ್ಡ್ ಪ್ರಜ್ಞಾವಂತ ದಲಿತರು ಇರುವಂಥ ಕರ್ನಾಟಕದಲ್ಲಿ ಈ ಸ್ಥಿತಿ ನಿರ್ಮಾಣ ಆದರೆ ಇನ್ನೂ ಜಗತ್ತಿನ ಅಂದರೆ ಕರ್ನಾ ಇಡೀ ದೇಶದ ದಲಿತರ ಭವಿಷ್ಯದ ಪಾಡೇನು ಅನ್ನುವಂಥ ಭಯ ನಮಗೆ ಉಂಟಾಗಕ್ಕೆ ಶುರುವಾಗಿದೆ. ಆದರೆ ನನ್ನ ಈ ಆತಂಕ, ನನ್ನ ಈ ಭಯಕ್ಕೆ ಯಾವುದೇ ಆಧಾರ ಇಲ್ಲವನ್ನುವಂಥದ್ದು ಸಾಬೀತಾಗಲಿ.
ದಲಿತ ಒಳ ಮೀಸಲಾತಿ ಯಾವುದೇ ಆತಂಕ ಇಲ್ಲದೆ ನಿರಾತಂಕಗಳ ಮೂಲಕ ಜಾರಿಯಾಗಕ್ಕೆ ಸಾಧ್ಯವಾಗಲಿ. ಹದಿನಾರನೇ ತಾರೀಕು ಕ್ಯಾಬಿನೆಟ್ಟಲ್ಲಿ ಅದನ್ನು ಚರ್ಚೆಗಿಟ್ಟು ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಯಾವ ಸಬೂಬನ್ನೂ ಹೇಳದೆ ಅದನ್ನು ಜಾರಿಗೆ ತರೋದಕ್ಕೆ ಸಾಧ್ಯವಾಗಲಿ. ಆ ರೀತಿ ಮಾಡೋದರ ಮೂಲಕ ಸಾಮಾಜಿಕ ನ್ಯಾಯವಾದ ಪ್ರತಿಪಾದನೆಯ ಇಡೀ ದೇಶದ ನಾಯಕತ್ವವನ್ನು ವಹಿಸಿರುವಂಥ ಕರ್ನಾಟಕ ಕರ್ನಾಟಕ ಅದಕ್ಕೆ ಒಂದು ಕಳಂಕ, ಸಾಮಾಜಿಕ ನ್ಯಾಯಕ್ಕೆ ಯಾವುದೇ ರೀತಿ ಕಳಂಕ ಇಲ್ಲದ ರೀತಿಯಲ್ಲಿ ಸಿದ್ದರಾಮಯ್ಯನವರು ಮತ್ತು ಸಿದ್ದರಾಮಯ್ಯನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ವರ್ತಿಸಲಿ. ಈ ನನ್ನಂಥವ್ರಿಗೆ ಇರುವಂಥ ಈ ಆತಂಕಗಳನ್ನು ನಿವಾರಣೆ ಮಾಡಲಿ. ನನ್ನಂಥವರ ಇಂಥ ಆತಂಕದಿಂದನೇ ಅನೇಕ ಜನರ ಆತಂಕವೂ ಇದಾಗಿರೋದ್ರಿಂದ ಈ ತಿಂಗಳ ಹನ್ನೊಂದನೇ ತಾರೀಕು ಫ್ರೀಡಮ್ ಪಾರ್ಕ್ನಲ್ಲಿ ಅಹೋರಾತ್ರಿಯ ಧರಣಿಯನ್ನು, ಈ ಒಳ ಮೀಸಲಾತಿಯನ್ನು ಜಾರಿಗೆ ತರಲಿಕ್ಕೋಸ್ಕರ, ತರಬೇಕು ಅಂತ ಒತ್ತಾಯ ಮಾಡೋದಕ್ಕೋಸ್ಕರ ಅಹೋರಾತ್ರಿಯ ಧರಣಿಯನ್ನು ಹಮ್ಮಿಕೊಂಡಿದ್ದಾರೆ ನಮ್ಮ ಗೆಳೆಯರು. ಆ ಧರಣಿ, ಅಹೋರಾತ್ರಿಯ ಧರಣಿ ಹನ್ನೊಂದರ ನಂತರವೂ ನಡಿ ನಡೆಯುವ ಸ್ಥಿತಿಯನ್ನು, ದುಸ್ಥಿತಿಯನ್ನು ನಮ್ಮ ಸಿದ್ದರಾಮಯ್ಯನವರು ಉಂಟು ಮಾಡದೇ ಇರಲಿ, ಗಟ್ಟಿ ನಿರ್ಧಾರವನ್ನು ಕೈಗೊಂಡು ಒಳ ಮೀಸಲಾತಿಯನ್ನು ಹದಿನಾರನೇ ತಾರೀಕು ಜಾರಿಗೆ ತರುವಂಥ ದೃಢತೆಯನ್ನು, ದಿಟ್ಟತನವನ್ನು ಅವರು ತೋರಲಿ ಅಂತ ವಿನಂತಿ ಮಾಡ್ತೇನೆ. ಆ ಮೂಲಕ ಮತ್ತೆ ಕರ್ನಾಟಕ ಇಡೀ ದೇಶದಲ್ಲಿ ಸಾಮಾಜಿಕ ನ್ಯಾಯದ ಛಾಪನ್ನು ಮೂಡಿಸ್ಲಿಕ್ಕೆ ಸಾಧ್ಯವಾಗಲಿ ಅಂತ ನಾನು ಭಾಳ ಅತ್ಯಂತ ವಿನಯಪೂರ್ವಕವಾಗಿ ಸಿದ್ದರಾಮಯ್ಯನವ್ರನ್ನ ಮತ್ತು ಸಿದ್ದರಾಮಯ್ಯನ ಸರ್ಕಾರ, ಕಾಂಗ್ರೆಸ್ ಸರ್ಕಾರದ ಎಲ್ಲ ಮುಖಂಡರನ್ನು ಮತ್ತು ಕರ್ನಾಟಕದ ಎಲ್ಲ ಪ್ರಜ್ಞಾವಂತ ದಲಿತ ಚಳವಳಿಗಾರರು, ಮುಖಂಡರುಗಳನ್ನು ನಾನು ವಿನಂತಿ ಮಾಡ್ತಾಯಿದ್ದೀನಿ.